ಸರ್, ಇವತ್ತು ಲೈಫಲ್ಲಿ ಒಂದ್ ಒಂದ್ ಟೈಮ್ ಯಾಕಾರು ಈ ಪ್ರೊಫೆಷನ್ ಆಯ್ಕೆ ಮಾಡ್ಕೊಂಡೆ ಅಂತಾನು ಟೈಮ್ಸ್ ಅನ್ಸುತ್ತೆ. ಬಟ್ ನನ್ ಕ್ವಶನ್ ಏನು ಅಂದ್ರೆ, ಯಾ ಈ ಪ್ರೊಫೆಷನ್ ಆಯ್ಕೆ ಮಾಡ್ಕೊಂಡಿದ್ ಒಳ್ಳೇದಾಯ್ತಪ್ಪ ಅಂತ ಅನ್ಸಿದ್ ಯಾವ ಮೂಮೆಂಟ್ ಅಲ್ಲಿ ಸರ್, ಆ ತರ ಹೊಗಳಿಕೆ?
ಆಕ್ಚುಲಿ ನಾನು ಸ್ಟಾರ್ಟಿಂಗು ನಾನು ಆಸ್ ಹೇಳದ್ನಲ್ಲ, ಬ್ಯಾಕ್ ಡ್ಯಾನ್ಸರ್ ಆಗಿ ಮಾಡಿದಾಗ ನಾನು ಮನೇಲೂ ಇರಲಿಲ್ಲ. ನಾನು ಒಂದು ತ್ರೀ ಫೋರ್ ಇಯರ್ಸ್ ಈಚೆನೂ ಇದ್ದೆ. ಕ್ಲಾಸಲ್ಲಿ ಮಲಗ್ತಾ ಇರ್ಲಿಲ್ಲ, ಅಥವಾ ಮನೇಲಿ ಮಲಗ್ತಾ ಇರ್ಲಿಲ್ಲ, ಕ್ಲಾಸಲ್ಲೇ ಹೋಗಿ ಮಲ್ಕೊಂತ ಇದ್ದೆ. ಸೊ ತುಂಬಾ ಅಂದ್ರೆ ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಅವಮಾನ ಆಗುತ್ತೆ. ನೀವು ಒಂದ್ಸತಿ ಸಕ್ಸಸ್ ಆಗಿ ಒಂದು ನಾಲ್ಕು ಜನ ನಮ್ಮ ಬಗ್ಗೆ ಮಾತಾಡ್ತಾ ಇದಾರೆ ಅಂದ್ರೆ ಅದು ಹಂಗೆ ಟರ್ನ್ ಆಗ್ಬಿಡುತ್ತೆ. ಅದೇನ್ ಬೈತಾ ಇದ್ರು ಅದೇ ಜನ ಏನಪ್ಪ ಒಂದೊಂದು ಸಖತ್ ಇಂಪ್ರೂವ್ ಆದ, ಒಳ್ಳೆ ಏನೋ ಇದು ಕ್ಲಿಕ್ ಆದ. ಅದೇ ಜೊತೆ ಪೇರೆಂಟ್ಸ್ ಸಪೋರ್ಟುನು ನನಗೆ ತುಂಬಾ ಚೆನ್ನಾಗಿ ಸಿಕ್ತು. ಸೊ ಅದು ನನ್ಗೆ ಇದಾಗ್ಬೋದು.
ಸರ್, dance ಮಾಡೋದ್ರಿಂದ ಜಿಮ್ ಏನು ಬೇಡ, ಎಕ್ಸರ್ಸೈಸ್ ಬೇಡ ಅಂತಾರೆ, ನಿಜಾನ?
ಹಿಂಗಂತ ಏನಿಲ್ಲ, ಅವ್ರವ್ರ ಪ್ಯಾಷನ್ ಅಷ್ಟೇ. ಅವ್ರವ್ರ ಪ್ಯಾಷನ್ಗೆ ಬಂದಾಗೆ dance ಮಾಡೋರು ಜಿಮ್ ಮಾಡ್ತಾರೆ, ಜಿಮ್ ಮಾಡೋರು dance ಮಾಡ್ತಾರೆ. ಸೊ ಆ ಥರ ಏನು ನೆಸೆಸಿಟಿ ಅಂತ ಏನಿಲ್ಲ. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಮುಂಚೆ ಮಾಡ್ತಾ ಇರ್ಲಿಲ್ಲ.
ಬೀಯಿಂಗ್ ಎ ಡ್ಯಾನ್ಸರ್ ಆಗಿ ಏನ್ ಅನ್ಸುತ್ತೆ ಪ್ರೆಸೆಂಟ್?
ತುಂಬಾ ಖುಷಿ ಆಗುತ್ತೆ. dance ಫೀಲ್ಡ್ ಅಲ್ಲಿ ಸಕ್ಸಸ್ ಆಗೋದು ತುಂಬಾ ಕಷ್ಟ ಇದೆ. ಅದು ಏನೋ ನನ್ನ ಕೈಲಾದಷ್ಟು ಆಗಿದ್ದೀನಿ, ಸಕ್ಸಸ್ ಏನೇ ಆಗಿಲ್ಲ, ಸ್ವಲ್ಪ ಒಂದ್ ತಕ್ಕ ಮಟ್ಟಿಗಾದ್ರೂ ಆಗಿದ್ದೀನಿ. ಪ್ರೌಡ್ ಫೀಲ್ ಆಗುತ್ತೆ ಒಂದೊಂದ್ಸತಿ. ಸೊ ಅದರಿಂದ ನನಗೆ ತುಂಬಾ ಖುಷಿ ಇದೆ ಆಕ್ಚುಲಿ.
ಒಂದು ಬೆಸ್ಟ್ ಕಾಂಪ್ಲಿಮೆಂಟ್ ಅಂದ್ರೆ ಯಾವ್ದು ಸರ್ ನಿಮ್ಗೆ?
Ravichandran sir, Ravichandran sir ಅದು ಫಸ್ಟ್ ಕಾಂಪ್ಲಿಮೆಂಟ್, ಫಸ್ಟ್ ಕಾಂಪ್ಲಿಮೆಂಟ್ ಅದು ಬೆಸ್ಟ್. ಅದು ಒಂದು ಒಂದು ಒಂದ್ ವೀಕ್ ನಾನು ಮೋಸ್ಟ್ಲಿ ಅದು ಯಾವ್ದೋ ಟ್ರಾನ್ಸ್ ಅಲ್ಲಿ ಇದೆ ಅನ್ಸುತ್ತೆ ಅವ್ರು ಕೊಟ್ಟಿದ್ದ ಕಾಂಪ್ಲಿಮೆಂಟ್. ಸೊ ಅದೇ ಹೇಳಿದ್ನಲ್ಲ, ನಾನು ಹತ್ಕೊಂಡು ಹೋಗಿದ್ದು ನೆಕ್ಸ್ಟ್ ವೀಕೆ ನೆಕ್ಸ್ಟ್ ಎಪಿಸೋಡ್ ಅಲ್ಲೇನೆ ಅವ್ರು ನನ್ನ ಸ್ಟೇಜ್ ಮೇಲೆ ಕರೆದಿ ನನ್ನ ಪರ್ಫಾರ್ಮೆನ್ಸ್ ನೋಡಿ ಎದ್ ನಿಂತ್ಕೊಂಡು ಕ್ಲಾಪ್ ಮಾಡಿ ಯು ಆರ್ the best ಅಂತಾನು ಹೇಳಿದ್ರು. ಅದು ನನ್ನ ಲೈಫಲ್ಲಲ್ಲ, ನಾನು ಸಾಯೋವರೆಗೂ ರವಿ ಸರ್ದು ಒಂದು ಬೆಸ್ಟ್ ಮೂಮೆಂಟ್ ರವಿಚಂದ್ರನ್ ಸರ್ದು ಅವ್ರು ಕೊಟ್ಟಿದ್ದೆ ನನಗೆ ಬೆಸ್ಟ್ ಮೂಮೆಂಟ್.
ಡಿ ಕೆ ಡಿಲಿ ಅಂತ ನೋಡೋದಾದ್ರೆ?
ಡಿ ಕೆ ಡಿ ಅಂತ ನೋಡಿದ್ರೆ ನಮ್ಗೆ ನನ್ನ ಫೇವ್ರೇಟ್ ರಕ್ಷಿತಾ ಮೇಡಮ್. ಸೊ ಅವ್ರನ್ನಂತೂ ನಾನು ಇದು ಮಾಡೋದು. ರಕ್ಷಿತಾ ಮೇಡಮ್ ಹೆಂಗೆ ಅಂದ್ರೆ ಒಂಥರ ಟ್ಯಾಲೆಂಟ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಗಲ್ಲ, ನಮ್ಮ ಹುಡುಗರು ಅಂತ ಅವ್ರಿಗೆ ಸ್ವಲ್ಪ ಇದೆ. ಏನಾದ್ರೂ ಸ್ವಲ್ಪ ಏನಾದ್ರು ನಮ್ಮ ಪರ್ಫಾರ್ಮೆನ್ಸ್ಗಳು ಏನಾದ್ರು ಡೌನ್ ಆಗ್ತಾ ಇದೆ ಅಂದ್ರೆ ಅದನ್ನ ಹಿಂಗಲ್ಲ ಹಾಕೊಂಡ್ರೆ ಹಂಗ್ ಮಾಡ್ರು ಅಂತ ಹೇಳಿ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿರೋದಂದ್ರೆ ನಮ್ಗೆ ರಕ್ಷಿತಾ ಮೇಡಮ್. ತುಂಬಾ ಒಳ್ಳೇದು ವಿಚಾರಗಳು ನಮ್ಗೆ ಹೇಳ್ತಾರೆ. ಪ್ರತಿ ಇವಾಗ್ಲೂ ಅಷ್ಟೇ, ಕಾಲ್ ಮಾಡಿದಾಗಲೂ ಹಾಗ್ ಮಾಡು ಹೀಗ್ ಮಾಡು ಅಂತ ಈ ದಾರಿಲಿ ಹೋಗು ಅಂತ ತೋರ್ಸೋದೇ ರಕ್ಷಿತಾ ಮೇಡಮ್.
ಸರ್, ಇವಾಗ ಒಂದು dance ಕಾಂಪಿಟೇಷನ್ ಅಂತ ಬಂದಾಗ ಕೊರಿಯಾ ಮಾಸ್ಟರ್ ಜೊತೆಗೆ ಸ್ಪರ್ಧಿಗಳು ಅಷ್ಟೇ ಎನರ್ಜೆಟಿಕ್ ಆಗಿ ಅಷ್ಟೇ ಸ್ಪೋರ್ಟಿವ್ ಆಗು ಕೆಲಸ ಮಾಡ್ಬೇಕು. ನಿಮ್ಗೆ ಮರೆಯಲಾದ ಸ್ಪರ್ಧಿಗಳಂದ್ರೆ ಯಾರು ಸರ್ ನಿಮ್ ಲೈಫ್ ಅಲ್ಲಿ? ಆ ಎನರ್ಜಿ, ಆ ಒಂದ್ ಇದನ್ ಮರೆಯಕ್ ಆಗಲ್ಲಪ್ಪ ಇವ್ರ ಎನರ್ಜಿನ ಅಂತ.
ನನಗೆ ಮರೆಯಕ್ಕಾಗ್ದಲ್ಲ, ಅದೇ ಹೇಳ್ತಾ ಇಲ್ಲ, ಫಸ್ಟ್ ಬೆಸ್ಟ್ ಅಂತ ಹೇಳ್ತಾರೆ ಮಾಸ್ಟರ್ ಅನ್ನೋದು. ಅದು ಬಿಟ್ರೆ ಇನ್ನ ನನಗೆ ಇವ್ನು ಸಿಕ್ಕದ ಅಂದ್ರೆ ಎಲ್ಲ ಡ್ಯಾನ್ಸರ್ಸ್ ನ ಕರ್ಸಿ ನಾವು dance ಮಾಡ್ಸೋದು ತುಂಬಾ ಈಸಿ. ಈ ಡ್ಯಾನ್ಸೇ ಬರ್ದೇ ಇರೋರ್ನ ಒಂದೊಂದ್ಸತಿ ಕೊಡ್ತಾರೆ ನಮ್ಗೆ, ಅದು ತುಂಬಾ ಚಾಲೆಂಜ್ ಆಗುತ್ತೆ. ಆ ತರ ಚಾಲೆಂಜ್ ಆಗಿದೆ ಅಂದ್ರೆ ನಮ್ಗೆ ಜ್ಞಾನೇಶ, ಸರಿಗಮಪದಲ್ಲಿ ಒಬ್ಬ ಜ್ಞಾನೇಶ ಅಂತ ಇದ್ದಾನೆ.
ಅವನು. ಅದು ಬಿಟ್ರೆ ನೆಕ್ಸ್ಟ್ ಬಂದಿದ್ದು ಹನುಮಂತ. ಅವನಂತೂ ನೀವ್ ಯಾರನ್ನಾದ್ರೂ ಮಾಡಿಸ್ಬೋದು, ಈ ಹನುಮಂತನ ಕೈಲಿ ಮಾಡ್ಸೋದು ತುಂಬಾ ಕಷ್ಟ. ಸೊ ಅವನ್ ಕೈಲಿ ಮಾಡ್ಸೋದು ನನಗೆ ತುಂಬಾ ದೊಡ್ಡ ಚಾಲೆಂಜ್ ಆಗಿದ್ದು. ಬೆಸ್ಟ್ ಸ್ಟೂಡೆಂಟು ನಾನು ಅವನೇ.
ಅಂದ್ರೆ ಏನ್ ಮಾತ್ ಕೇಳಲ್ಲ ಅಂತ?
ಮಾತ್ ಕೇಳಲ್ಲ, ನಾನು ಇದು ಮಾಡಲ್ಲ ಅಂದ್ರೆ ನಾನು ಮಾಡಲ್ಲ ಅಂತ ಹೋಗ್ತಾ ಇರ್ತಾನೆ. ಸೊ ಆ ತರ ಅವ್ನ್ ಹಿಡ್ದು ಕಟಾಕಿ ನೀನ್ ಮಾಡು, ಅವ್ನ್ಗೆ ಏನ್ ಬರುತ್ತೋ ಅದನ್ನ ಮಾಡಿಸಿ. ಸೊ ಆಮೇಲೆ ಆಮೇಲೆ ಇಂಪ್ರೂವ್ ಆದ ಅವನಿಗೊಂದು ಚಾಲೆಂಜಸ್ ಅಂತ ಬಂತು, ಏ ಇಲ್ಲಪ್ಪ ಮಾಡ್ಬೇಕು ಅಂತ ಅನ್ಸ್ತು. ಸೊ ಆ ತರ ನೋಡಿದ್ರೆ ಹನುಮಂತ ಚೆನ್ನಾಗಿದೆ. ಆಮೇಲೆ ಜ್ಞಾನೇಶ. ಸೊ ಇವ್ರಿಬ್ರು ಅಂದ್ರೆ ಮಿಕ್ಕವರಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಇವ್ರಿಗೆ ಡ್ಯಾನ್ಸೇ ಗೊತ್ತಿಲ್ಲ, ಇವ್ರು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರಲ್ಲ, ಅದು ಖುಷಿ ಆಗುತ್ತೆ ನಮ್ಗೆ.
ಡಿ ಕೆ ಡಿಗೆ ನಾವು ಮೆಗಾ ಆಡಿಷನ್ ಅಲ್ಲಿ ನೋಡೋದು ಎಲ್ರು ಒಂದ್ ಒಂದ್ ಫಾರ್ಮ್ ಅಲ್ಲಿ dance ಕಲ್ತಿರ್ತಾರೆ ಅಥವಾ ಅವ್ರನ್ನ ಸೆಲೆಕ್ಟ್.
ಇದು ಇವಾಗ ಡಿ ಕೆ ಡಿಲಿ ಸಿ ಐದಾರು ಸೀಸನ್ ಆಗ್ಬಿಟ್ಟಿದೆ, ಸಿಕ್ಸ್ ಸೀಸನ್ ಸೆವೆನ್ ಸೀಸನ್ ಆಗ್ತದೆ. ಅದರಲ್ಲಿ ತ್ರೀ ಸೀಸನ್ಸ್ ಮಾತ್ರ ಡ್ಯಾನ್ಸರ್ಸ್ ಮಾಡಿರೋದು, ಇನ್ ಮಿಕ್ಕಿದೆಲ್ಲ ಸೆಲೆಬ್ರಿಟೀಸ್ನೇ ಮಾಡಿರೋದು. ನಾವು ಬೇರೆ ಬೇರೆ ಶಿವರಾಜ್ ಕೇರ್ಪೇಟೆ ಈ ತರದವರು ಸೀರಿಯಲ್ ಆರ್ಟಿಸ್ಟ್ ಹಿಂಗೆ. ಇದು ಬಿಟ್ರೆ ಡ್ಯಾನ್ಸರ್ಸ್ ಬಂತು ಮೆಗಾ ಆಡಿಷನ್. ಸೊ ಇವಾಗ ಡ್ಯಾನ್ಸರ್ಸ್ಗೆ ಏನ್ ತೊಂದರೆ ಇಲ್ಲ, ಅವ್ರಿಗೆ ಏನ್ ಹೇಳ್ಕೊಟ್ರು ಮಾಡ್ಬಿಡ್ತಾರೆ. ಇನ್ನ ನಮ್ಗಿಂತ ಡಬಲ್ ಎನರ್ಜಿ ಇರುತ್ತೆ. ಸೊ ಅದೇನು ತೊಂದರೆ ಇಲ್ಲ. ಡ್ಯಾನ್ಸರ್ಸ್ಗಳು ಹೇಳ್ಕೊಡೋದಕ್ಕೂ ಸೆಲೆಬ್ರಿಟಿ ಹೇಳ್ಕೊಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಸೊ ನೀವು ಮೋಸ್ಟ್ ಟ್ಯಾಲೆಂಟೆಡ್ ಒಂದು ಒಂದ್ ಫೇಸ್ ಅಲ್ಲಿ ಆಕ್ಚುಲಿ pavanmaster ಅಂದ್ರೆ ಗೊತ್ತಿಲ್ಲ ಅಂತ ಯಾರು ಹೇಳಲ್ಲ. ಆದ್ರೂ ಕೂಡ ನಿಮ್ ಲೈಫ್ ಅಲ್ಲಿ ಒಂದು ಒಂದ್ ಸಣ್ಣ ಇನ್ಸಿಡೆಂಟ್ ಆಗುತ್ತೆ, ನಿಮ್ ಮೇಲೆ ಒಂದು ಆರೋಪ ಬರುತ್ತೆ, ಅದ್ರಿಂದ ನೀವೊಂದು ಬೇರೆ ಫೇಸ್ನೇ ನೋಡ್ತೀರಾ. ಹೆಂಗೆ ಹ್ಯಾಂಡಲ್ ಮಾಡಿದ್ರಿ ಆ ಸಿಚುವೇಶನ್?
ಅದೇ ಹೇಳಿದ್ನಲ್ಲ, ಹ್ಯಾಂಡಲ್ಗಿಂತ ನಮ್ಮ ಫ್ಯಾಮಿಲಿ, ನಮ್ಮ ಪೇರೆಂಟ್ಸ್ಗಳು ಮೈನ್ ಅವರೇ, ಆಮೇಲೆ ಮಿಕ್ಕಿದವರು. ಅವರೇನು ನನಗೇನು ರಿಯಾಕ್ಟ್ ಮಾಡಿದೆ, ಏನು ಅದ್ರಲ್ಲಿ ಏನಿದೆ, ಹಿಂಗೆ ಆಗದೆ ಇರೋರು ಏನೋ ಮಾಡಿರ್ತಾರೆ, ತಲೆ ಕೆಡ್ಸ್ಕೊಂಬೇಡ ಅಂದ್ಮೇಲೆ ನನ್ಗೆ ಬೇರೆಯವ್ರದ್ದು ನನಗೆ ನಾನು ತಲೆ ಕೆಡ್ಸ್ಕೊಳಲ್ಲ. ಸೊ ಆಕ್ಚುಲಿ ನಮ್ಗೇನು ನನ್ನ ವೈಫು, ನನ್ನ ಅಪ್ಪ ಅಮ್ಮ, ನಮ್ಮ ಫ್ಯಾಮಿಲಿಗೆ ಏನು ತೊಂದರೆ ಆಗಿಲ್ವಾ ಸಾಕು. ಸೊ ಅದರಿಂದ ನನಗೇನು ಮತ್ತೆ ಅದು ಬೇರೆ ಥರನೂ ಆಯ್ತು. ಸೊ ಅದರಿಂದ ರಿಕವರಿ ಆಗಿ ಅದು ತುಂಬಾ ಬೇಗನೆ ಈಗ ಅದರಿಂದ ಈಚೆ ಬಂದೆ.
ಸರ್, ಒಬ್ರು ಸೋಲ್ತಾ ಇದೀವಿ ಅಥವಾ ನೆಲಕ್ ಬಿದ್ದಿದೀವಿ ಅಂತ ಗೊತ್ತಾದ್ರೆ ಆಳಿಗೊಂದ್ ಕಲ್ಲು ಅಂತಾರೆ.
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ನಾನು dance ಆಡ್ಬೇಕಾದ್ರೆ ಏ ಇವ್ನ್ ಏನ್ dance ಆಡ್ತಾನಪ್ಪ, ಇವ್ನ್ ಏನ್ ಗೊತ್ತು ಅಂತ ಹೇಳಿದವರು. ನಾನು ಒಂದ್ ಎರಡ್ ಮೂರ್ ಸೀಸನ್ ವಿನ್ ಆದ್ಮೇಲೆ ಇವ್ ನನ್ನ ಫ್ರೆಂಡು, ಇವ್ ನಮ್ ತಮ್ಮ ಅಂತ ಹೇಳಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಒಂದ್ ಕೆಲವೊಂದು ಈ ಕೋವಿಡ್ ಟೈಮ್ ಹೇಳದ್ನಲ್ಲ, ಕೋವಿಡ್ ಟೈಮಲ್ಲಿ ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ವ್ಯಾನಿಶ್. ಅದಾದ್ಮೇಲೆ ಯಾರು ಮಾತಾಡ್ಸೋದೇ ಇರ್ಲಿಲ್ಲ ಮತ್ತೆ ನಮ್ಮನ್ನ. ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ಕರೆಕ್ಟ್ ಅದು. ಹಾಳು ಒಂದಲ್ಲ, ಒಂದೊಂದ್ ಕಾಲ ಹಾಕಲ್ಲ, ಎರಡೆರಡು ಕಾಲ ಹಾಕ್ತಾರೆ.
ಬಟ್ ನಿಮ್ ಮೇಲೆ ಆ ಆರೋಪ ಬಂದಾಗ ಹೆಂಗ್ ಇದ್ ಮಾಡಿದ್ರು? ಬೇರೆ ಈಗ ಅಪ್ಪ ಅಮ್ಮನ್ ಅಪ್ಪ ಅಮ್ಮ ಈಸಿಯಾಗಿ ತಗೊಂತಾರೆ, ಓಕೆ ನೀವೇನು ಅಂತ ಗೊತ್ತಿರುತ್ತೆ. ಬಟ್ ಹೊರಗಡೆ ಜನ ನೋಡೋ ದೃಷ್ಟಿ ಬೇರೆ, ಯಾಕಂದ್ರೆ ಕಾಯ್ತಾ ಇರ್ತಾರೆ ಏನ್ ಬರುತ್ತೋ, ಇಷ್ಟೆಲ್ಲ ಬೆಳೀತಾ ಇದಾರೆ, ಏನ್ ಪಕ್ಕ ಬೀಳ್ತಾನೆ ಇವನು ಅಂತ ಅನ್ಕೊಂಡವ್ರೆ ಹೆಚ್ಚು.
ಮಾತು ಅಂತ ಇಲ್ಲ ಅಂದ್ರೆ ಯಾರು ನಂಬಕ್ಕೆ ರೆಡಿ ಇರ್ಲಿಲ್ಲ. ಫಸ್ಟ್ ಆಫ್ ಆಲ್ ಯಾರು ನಂಬಿದ್ರೆ ತಾನೇ ಅದಕ್ಕೆ ಮಾತು ಅಂತ ಬಂತೆ. ಯಾರು ಅಂದ್ರೆ ಯಾಕೆ ಹಿಂಗಾಯ್ತು ಅಂದಾಗ ಅಷ್ಟೇ, ರೀಸನ್ಸ್ ಏನಿಲ್ಲ. ಸೊ ಯಾರು ನಂಬೋರು ಇರ್ಲಿಲ್ಲ. ಫಸ್ಟ್ ಆಫ್ ಆಲ್ ಯಾರು ಚಾನ್ಸ್ ಇಲ್ಲ ನಿಂಗೆ ಮಾಡಿರೋದಕ್ಕೆ ಅಂತ ಹಂಗೆ ಅದೇ ತರ ಆಯ್ತು. ಸೊ ಅದು ಏನು ತುಂಬಾ ಬೇಗನೂ ಅಷ್ಟೇ, ಒಂದ್ ವೀಕಲ್ಲೇ ನನಗೆ ಎಲ್ಲ ರಿಸಲ್ಟ್ಸು ಬಂದ್ಬಿಡ್ತು. ಸೊ ಅದರಿಂದ ತುಂಬಾ ಅದು ಲ್ಯಾಗ್ ಆಗ್ಲಿಲ್ಲ ನನಗೆ. ವಿತಿನ್ ಒನ್ ವೀಕು ನನಗೆಲ್ಲ ಇದಾಯ್ತು. ಮತ್ತೆ ಅದೇ ಹೇಳಿದ್ನಲ್ಲ, ಪ್ಲಸ್ ನನ್ಗಾಗಿದೆ ಫ್ಯಾಮಿಲಿ, ಫ್ಯಾಮಿಲಿ ಅವರಿಂದನೇ. ಮತ್ತೆ ಒಂದು ಕೆಲವೊಂದು ನನ್ನ ಅದೇ ಹೇಳಿದ್ನಲ್ಲ ಫ್ರೆಂಡ್ ಸರ್ಕಲ್. ಸೊ ಆ ಫ್ರೆಂಡ್ ಸರ್ಕಲ್ ಅವರೆಲ್ಲ ತುಂಬಾ ಸಪೋರ್ಟಿವ್ ಆಗಿದ್ರಿಂದ ಅದು ನೆಗೆಟಿವ್ ಹೋಗ್ಲಿಲ್ಲ ನನಗೆ ಆಕ್ಚುಲಿ. ಅದು ಅದಾದ್ಮೇಲೆ ನಾನು ಈಚೆ ಬಂದ್ಮೇಲೆ ತಿರ್ಗಾ back to D K D ಸಿಕ್ತು ನನಗೆ, ಇಮಿಡಿಯೇಟ್ ಆಗಿ ಡಿ ಕೆ ಡಿ ಸಿಕ್ತು. ಅಲ್ಲಿ ಇನ್ನೊಂದು ಲೈಫ್ ಜರ್ನಿ ಆಯ್ತು. ಸೊ ಅದರಿಂದ ಏನು ಅಂತ ಇಂಪ್ಯಾಕ್ಟ್ ಆಗಿಲ್ಲ. ಸ್ಟಾರ್ಟಿಂಗ್ ಆಯ್ತು, ಒಂದು one week two three days ಅಂತೂ ಸ್ವಲ್ಪ ಡಿಸ್ಟರ್ಬ್ ಆಗಿದಂತೂ ಸತ್ಯ. ಅದಾದ್ಮೇಲೆ ಅದೇ ನಮ್ಮ ಪೇರೆಂಟ್ಸ್, ನಮ್ಮ ವೈಫ್ಗಳು, ನಮ್ಮ ಜೊತೆಲಿ ಇರೋ ಫ್ರೆಂಡ್ಸ್ಗಳೆಲ್ಲ ಸ್ವಲ್ಪ ಸ್ಟ್ರಾಂಗ್ ಮಾಡಿಸಿದ್ರು. ಸೊ ಅದರಿಂದ ಬೇಗನೂ ರಿಕವರಿ ಆಯ್ತು. ಮತ್ತೆ ಒನ್ ವೀಕಲ್ಲೂ ಅದು ಫುಲ್ ರಿಕವರಿನೂ ಆಗೋಯ್ತು ಅದು ಕೇಸು.
ಸರ್, ನಿಮ್ ವೈಫ್ ಹೆಸರೇನು?
ಆಶಾ ಆಶಾ ಹೌಸ್ ವೈಫು ನಮ್ಮ ಮನೇಲಿ.
ಹಾ. ಹಾ. ಅವ್ರು ನಿಮ್ dance ಎಲ್ಲ ಹೆಂಗ್ ಸಪೋರ್ಟ್?
ಆಕ್ಚುಲಿ ಅವಳೇ ನನ್ ಬ್ಯಾಕ್ ಬೋನ್, dance ಫೀಲ್ಡ್ಗೆ ಅವಳೇ ಬ್ಯಾಕ್ ಬೋನು. ನಾನೊಂದು ಟೀಮ್ ಮಾಡೋಕ್ಕೂ ಅವಳೇ ಕಾರಣ, ಒಂದು ರಿಯಾಲಿಟಿ ಶೋ ಆಗೋಕ್ಕೂ ಅವಳೇ ಕಾರಣ. ಇವತ್ತು ಇದೇನ್ dance ಕ್ಲಾಸ್ ನೀವೆಲ್ಲ ನೋಡ್ತಾ ಇದ್ದೀವಿ, ಇದೆಲ್ಲ ಮೈಂಟೈನ್ ಮಾಡೋದು ಅವಳೇ. ನಾನು ಸುಮ್ಮನೆ ಹೆಸರು ಮಾತ್ರ ಇರ್ತೀನಿ, ಆದ್ರೆ ಎ ಟು ಝೆಡ್ ಮೈಂಟೈನ್ ಮಾಡೋದು ಅವಳೇ. ಅವಳೇ ಬ್ಯಾಕ್ ಬೋನ್ ಅಷ್ಟೇ. ನಾನು ಮುಂದೆ ಮಾತ್ರ, ನಾನು ಹಿಂದೆಗಡೆ ಅವಳು ಇರ್ತಾಳೆ.
ಸರ್, ನೀವು ಈ- ಈ ಮಾತನ್ನ ಹೇಳಿದ್ಮೇಲೆ ಇನ್ನೊಂದು, ಆಕ್ಚುಲಿ ನಾವ್ ಇತ್ತೀಚೆಗೆ ತುಂಬಾ ಡಿವೋರ್ಸ್ ಅನ್ನೋ ಮಾತುಗಳನ್ನ ನಾವು ತುಂಬಾ ಕೇಳ್ತೀವಿ. ಆ, ನೀವಿಬ್ರು ಕಪಲ್ಸ್ ಆಗಿರೋದ್ರಿಂದ, ಮ್ಯಾರಿಡ್ ಆಗಿರೋದ್ರಿಂದ, ಆ ಒಬ್ಬ ಕಪಲ್ಸ್ ಈ ವಿಷಯದಿಂದ ದೂರ ಇದ್ರೆ ರಿಲೇಶನ್ಶಿಪ್ ಚೆನ್ನಾಗಿರುತ್ತಪ್ಪ ಅಂದ್ರೆ ನೀವ್ ಯಾವ ವಿಷಯನ ಅಳವಡಿಸ್ಕೊಂಡ್, ಯಾವ ವಿಷಯದಿಂದ ನೀವಿಬ್ರು ದೂರ ಇದ್ದೀರಾ?
ಸೋಷಿಯಲ್ ಮೀಡಿಯಾ ಅಂದ್ರೆ ಇರ್ತೀವಿ. ಇವಾಗ ಏಂತಕ್ಕೆ ಡಿವೋರ್ಸ್ ಆಗೋದು ಆಕ್ಚುಲಿ ನನ್ ಕೇಳೋದ್ರೆ ಏಂತಕ್ಕಾಗುತ್ತೆ? ಈಗ ರೀಲ್ಸ್ಗಳು ನೋಡ್ತಾರೆ, ಅದು ಇದು ನೋಡ್ತಾರೆ, ಅವ್ರು ಆಗ್ತಾ ಇದಾರೆ ಅವರೇ. ಇವಾಗ ನೀವು ಡಿವೋರ್ಸ್ ಆಗಿರೋರೆಲ್ಲ ಒಂದೇ ಮಾತು ಹೇಳ್ತಾರೆ, ನಮ್ಗೆ ಇಷ್ಟ ಆಗ್ಲಿಲ್ಲ, ನಮ್ಗೆ ನಮ್ ಫ್ರೀನೆಸ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಈಸಿಯಾಗಿ ಡಿವೋರ್ಸ್ ಆಗ್ಬಿಡ್ತಾರೆ. ಸೊ ಅವಾಗ ನಮ್ಮಪ್ಪ ಅಮ್ಮ ಆಗ್ಲಿ ನಮ್ಮ ಅವರೆಲ್ಲ ಯಾಕೆ ಡಿವೋರ್ಸ್ ಜಾಸ್ತಿ ಆಗಲ್ಲ ಅಂದ್ರೆ, ಸೊ ಅದೊಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ತಾ ಇತ್ತು. ಸೊ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಮ್ಯಾಟರ್ ಆಗುತ್ತೆ. ಅದೇ ನನ್ನ ಜೊತೆನೆ ಟ್ರಾವೆಲ್ ಆಗ್ತಾಳಲ್ಲ, ಸೊ ಅದರಿಂದ ನನಗೇನು ಟೈಮು ಅಂತ ಏನಿಲ್ಲ. ನಾನು ಏನಾದ್ರು ಹೈದರಾಬಾದಲ್ಲಿ ಒಂದಷ್ಟು ರಿಯಾಲಿಟಿ ಶೋ ಮಾಡ್ತೀನಿ. ಸೊ ಅಲ್ಲಿ ಹೋದಾಗ ಸ್ವಲ್ಪ ನಾನು ಮಂತ್ಸ್ ತಿಂಗಳಗಟ್ಟಲೆ ಹೋಗ್ತೀನಿ. ಸೊ ಅವಾಗ ಒಂದ್ ಸ್ವಲ್ಪ ಇದಾಗುತ್ತೆ. ಇಲ್ಲಿದ್ದಾಗ ನನ್ನ ಜೊತೆನೆ ಬರ್ತಾನೆ, ನಾನು ಶೂಟಿಂಗ್ ಇದ್ದಾಗ್ಲೂ ನನ್ನ ಜೊತೆಗೆ ಬಂದ್ಬಿಡ್ತಾನೆ.
ಸರ್, ನಿಮ್ಮ ಮೊದಲ ಸಂಬಳ ಎಷ್ಟು, ಹೆಂಗೆಲ್ಲ ಖರ್ಚು ಮಾಡಿದೀರಾ?
ನಾನು ಅದೇ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾದಾಗ ಅವಾಗ ನಾನೇನು ಸಂಬಳ ಏನು ತಗೊಂತಾ ಇರ್ಲಿಲ್ಲ. ಸಂಬಳ ಅಂತ ಕೊಟ್ಟಿದ್ದು ಒನ್ ಫಿಫ್ಟಿ ರುಪೀಸು. ಸೊ ಅದು ನಮ್ಗೆ ಅವಾಗ ಒನ್ ಫಿಫ್ಟಿ ಅಂದ್ರೆ ಒಂಥರ ಒಂದ್ ಲಕ್ಷ ಸಮಾನ ಅನ್ಕೊಳ್ಳಿ. ಅಂದ್ರೆ ಅವಾಗ ಅಂದ್ರೆ ಏನಿಲ್ಲ, ಒಂದು ten years twelve years back. So ಅದೇ ನನ್ನ first salary as a professional ಆಗಿ ನಂಗೆ ತಗೊಂಡು ನಾನು ಅಮೌಂಟ್ ಮಾಡಿದಂದ್ರೆ ಚಂದನ ಟಿವಿಲಿ ಒಂದು ಮಾಡಿದ್ದೆ. ಸೊ ಅಲ್ಲಿ ನನಗೆ ಒಂದು ಟ್ವೆಲ್ ತೌಸಂಡ್ ಸಿಕ್ಕಿತ್ತು. ಸೊ ಅದು ನನ್ನ ಫಸ್ಟ್ ಸಂಬಳ ತಗೊಂಡೋಗಿ ಹಂಗೆ ನಮ್ಮ ಅಮ್ಮ ಕೈಲಿ ಕೊಟ್ಟಿದ್ದೆ.
ಸರಿ, ಈಗ ಪ್ರೆಸೆಂಟ್ ಲೈಫ್ ಹೆಂಗಿದೆ?
ಪ್ರೆಸೆಂಟ್ ಇವಾಗ ತುಂಬಾ ಚೆನ್ನಾಗಿದೆ. ಸೊ ಡ್ಯಾನ್ಸ್ನು ಇಟ್ಕೊಂಡಿದೀನಿ, ಇದ್ರ ಜೊತೆ ಬೇರೆ ಬೇರೆ ಬಿಸ್ನೆಸ್ನು ಸ್ಟಾರ್ಟ್ ಮಾಡ್ಕೊಂಡಿದೀನಿ. ಸೊ ಅದೇ ಹೇಳಿದ್ನಲ್ಲ, ಇವಾಗಿರೋ ಪ್ರೆಸೆಂಟ್ ಅಲ್ಲಿ ಬರೀ dance ಒಂದೇ ಲೈಫ್ ಅಲ್ಲ, ಜೊತೆಲಿ ಬೇರೆ ಏನಾದ್ರು ಏನಾದ್ರೂ ಸರಿ, ನೀನ್ ಏನಾದ್ರೂ ಮಾಡು, ಜೊತೆಲಿ ಏನಾದ್ರೂ ಮಾಡ್ಬೇಕು, ಬೇರೆ ಏನಾದ್ರೂ ಬಿಸ್ನೆಸ್ ಮಾಡ್ತಾ ಇರ್ಬೇಕು. ಸೊ ನಾನು ಇವಾಗ ಇದನ್ನು dance ಅಂತೂ ಬಿಡಲ್ಲ ನಾನು, ಲೈಫ್ ಲಾಂಗ್ ಬಿಡಲ್ಲ. ಕೊರಿಯೋಗ್ರಫಿ ಅದೆಲ್ಲ ಇದ್ದೇ ಇರುತ್ತೆ. dance ಜೊತೆಲಿ ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಲೈಫಲ್ಲಿ ರಿಗ್ರೆಟ್ ಆಗ್ತಾ ಇದ್ದೀನಿ ಅಥವಾ ಆಗಿದ್ದೀನಿ ಅಂದ್ರೆ ಯಾವ ವಿಷಯಕ್ಕೆ ಆಗ್ತೀರಾ ಸರ್?
ಆ ಥರ ಯಾವುದು ಏನು ನಮಗೆ ಇನ್ನ ಆ ಥರ ಏನು ಇದು ಆಗಿಲ್ಲ ಆಕ್ಚುಲಿ.
dance ಫೀಲ್ಡ್ ನಿಮ್ ಬೆಸ್ಟ್ ಫ್ರೆಂಡ್ ಯಾರು ಸರ್?
ಬೆಸ್ಟ್ ಫ್ರೆಂಡ್ ಅದೇ ಹೇಳಿದ್ ನಾನು, ಲಿಮಿಟೆಡ್ ಫ್ರೆಂಡ್ಸು. dance ಫೀಲ್ಡಲ್ಲಿ ಅಂತ ಹೋದ್ರೆ ರುದ್ರ ರುದ್ರ ಮಾಸ್ಟರ್, ಮಂಜು ಮಾಸ್ಟರ್, ಇವರಿಬ್ಬರೇ ಜಾಸ್ತಿ ತುಂಬಾ ಕ್ಲೋಸ್, ತುಂಬಾ ಕ್ಲೋಸ್. ಇವಾಗಲೂ ನೆಕ್ಸ್ಟ್ ಟೂ ಡೇಸ್ ಅಲ್ಲಿ ಮಂಜು ಮಾಸ್ಟರ್ ಒಂದು ಫಿಲಮ್ ರಿಲೀಸ್ ಆಗ್ತಾ ಇದೆ, ಬ್ಯಾಡ್ ಅಂತ. ನಿನ್ನೆ ನಾವು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಲೈವ್ ಬಂದಿದ್ವಿ, ನಾಲ್ಕು ಜನ, ನಾನು, ಮಂಜು ಮಾಸ್ಟರ್, ರುದ್ರ ಮಾಸ್ಟರ್. ಅದ್ರ ಬಗ್ಗೆ ಪ್ರಮೋಷನ್ಸ್ ಇದೆ. ಸೊ ನಾವು ಮೂರ್ ಜನ ಯಾವಾಗ್ಲೂ ರೆಗ್ಯುಲರ್ ಆಗಿರ್ತೀವಿ.
ಸರ್, ಇವಾಗ ನಿಮ್ಗೆ ಅನುಶ್ರೀ ಮ್ಯಾಮ್ ಜೊತೆ ವರ್ಕ್ ಮಾಡಿದೀರಾ, ಅವ್ರಿಗೂ dance ಅಂದ್ರೆ ಇಷ್ಟ. ಸೊ ಹೆಂಗಿರ್ತಾರೆ ನಿಮ್ ಜೊತೆ ಎಲ್ಲ?
ಅವ್ರು ಅವರು ನಮ್ಗೆ ಅನುಶ್ರೀ ಮೇಡಮ್ ಹೆಂಗಿದೆ ಒಂಥರ ಫ್ರೆಂಡ್ ಇದ್ದಂಗೆ ನಮ್ಗೆ. ಏ ಬರ್ರೋ ಬಾರೋ ಆ ತರ ನಮ್ ಜೊತೆ ಫುಲ್ ಫನ್ ಹಂಗೆ ಇರ್ತಾರೆ. ನಾವು ಅವ್ರಿಗೂ ಒಂದಷ್ಟು ಕೊರಿಯೋಗ್ರಫಿಗಳು ಮಾಡಿದೀವಿ, ಎಷ್ಟೊಂದು ಪರ್ಫಾರ್ಮೆನ್ಸ್. ಹೇಳಿದ್ನಲ್ಲ, ಅವರೆಲ್ಲ ಒನ್ ಟೇಕ್ ಆರ್ಟಿಸ್ಟ್ಗಳು ತರ, ಒಂದ್ಸತಿ ಹೇಳ್ಕೊಟ್ರೆ ಸಾಕು. ಮತ್ತೆ ತುಂಬಾ ಜಾಲಿ ಆಗಿರ್ತಾರೆ ಅವರು. ಅದು ಎಕ್ಸ್ಪೆಷಲಿ ನಮ್ಗಳ ಜೊತೆ ಅಂತೂ ನಮ್ದೊಂದು ಡಿ ಕೆ ಡಿ ಒಂದು ಗ್ರೂಪ್ ಇರುತ್ತೆ, ಕೊರಿಯೋಗ್ರಾಫರ್ಸ್ ಮತ್ತೆ ಈ ರಕ್ಷಿತಾ ಮೇಡಮ್, ಈ ಅನುಶ್ರೀ ಮೇಡಮ್ ಹಿಂಗು. ಸೊ ಅವರು ನಾವ್ ಬೇರೆ ಆರ್ಟಿಸ್ಟ್ ತರ ಇರಲ್ಲ, ಅವ್ರು ನಮ್ಗಳ ಜೊತೆನೆ ಆರಾಮಾಗಿ ಶೂಟ್ ಮುಗೀತಾ, ಶೂಟ್ ಮುಗಿದ್ಮೇಲೆ ಅಲ್ಲೇ ಎಲ್ಲಾರು ಕ್ರಿಕೆಟ್ ಗಿಕೆಟ್ ಆಡ್ಕೊಂಡು ಅಲ್ಲೇ ಡಿನ್ನರ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ಜಾಲಿಯಾಗಿರ್ತಾರೆ ಅನುಶ್ರೀ ಮೇಡಮ್.
ಸರ್, ಟೈಮ್ಸ್ ಏನೋ ಒಂದ್ ಕೆಲ್ಸ ಆ, ನಿಮ್ ತನಕ ಬಂದು ಆಮೇಲೆ ಏನೋ ಕಾರಣಕ್ ಬೇರೆಯವ್ರಿಗೆ ಹೋಗಿದೆ ಅಂತ ಆತರ ಇನ್ಸಿಡೆಂಟ್ ಆಗಿದೆ ಸರ್ ನಿಮ್ ತನಕ ಕೆಲ್ಸಗಳು?
ಅದು ಸುಮಾರು ಸಿನಿಮಾ ವಿಷಯದಲ್ಲಿ ಆಗಿದೆ ನನಗೆ. ಇನ್ನೇನು ಮೀಟಿಂಗ್ ಒಂದು ಒಳ್ಳೆ ಒಂದು ಸಿನಿಮಾ ಹೆಸರು ಬೇಡ, ಅದು ಇವಾಗ ದೊಡ್ಡವ್ರಿಗೂ ದೊಡ್ಡವ್ರಿಗೂ ಹೋಯ್ತು, ಅದು ಆಲ್ರೆಡಿ ರಿಲೀಸು ಆಯ್ತು ಇವಾಗ ರೀಸೆಂಟ್, ಇನ್ನ ಫಿಲಮ್ ರಿಲೀಸ್ ಆಗಿಲ್ಲ, ಸಾಂಗ್ ರಿಲೀಸ್ ಆಯ್ತು. ಇನ್ನೇನ್ ಬಂತು ನನಗೆ, ಯಾವುದೋ ಒಂದು ಕೆಲಸದ ಮೇಲೆ ಹೈದರಾಬಾದ್ಗೆ ಹೋಗ್ಬಿಟ್ಟೆ ನಾನು. ಒಂದು ಟೂ ತ್ರೀ ಡೇಸ್ ಲೇಟ್ ಆಯ್ತು ಅಂತ ಅದು ಬೇರೆಯವ್ರಿಗೆ ಹೋಯ್ತು. ಅದು ನನಗೆ ಇವಾಗಲೂ ಸಖತ್ ಬೇಜಾರು. ಅದೇನಾದ್ರೂ ಇನ್ ಕೇಸ್ ನಾನು ಏನಾದ್ರು ಇದ್ದ ಅದ್ ಮಾಡಿದಿದ್ರೆ ಇವತ್ತು ಇನ್ನೊಂದು ಲೆವೆಲ್ಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇನ್ನೊಂದ್ ಸ್ವಲ್ಪ ಹೆಸರು ಮಾಡ್ಬೋದಾಗಿತ್ತು.